ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ ಅಂತ ಹೇಳ್ತಾ ಸ್ನೇಹಿತರೆ, ಇವತ್ತಿನ ಒಂದು ಹೊಸ ಶುಂಠಿ ಜೊತೆಗೆ ಹಳೆ ಶುಂಠಿ ಮಾರ್ಕೆಟು ಏರಿಕೆ ಕಂಡದ ಅಂತ ಹೇಳ್ಬೋದು ಸ್ನೇಹಿತರೆ. ಇವತ್ತಿನ ಒಂದು ಮಾರ್ಕೆಟನ್ನು ತಿಳ್ಕೊಂಬರ್ನ. ಹಾಸನ, ಬೆಂಗಳೂರು, ಮೈಸೂರು, ಶಿವಮೊಗ್ಗ, ಆಮೇಲೆ ಹಾವೇರಿ, ಹುಬ್ಳಿ, ಇಲ್ಲೆಲ್ಲ ಯಾವ ಒಂದು ಇವತ್ತಿನ ಒಂದು ಟೆಂಡರ್ ಯಾವ ಥರ ಆಗಿದೆ, ಇವತ್ತಿನ ಒಂದು ಮಾರ್ಕೆಟಿಂಗ್ ಯಾವ ಥರ ಆಗಿದೆ ಅಂತೇಳಿ ಕಂಪ್ಲೀಟಾಗಿ ಒಂದಿಷ್ಟು ತೋರಿಸ್ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ಹಾಗೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ವಿಡಿಯೋ ಇಷ್ಟ ಆದರೆ ಖಂಡಿತವಾಗಿ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ, ಹಾಗೆ ಯಾರೆಲ್ಲ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂಥವರು ಬೇಗ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನ ನೋಡಿ ಅಂತ ಹೇಳ್ತಾ, ಬನ್ನಿ ಸ್ನೇಹಿತರೆ, ಇವತ್ತಿನ ಒಂದು ಹೊಸ ಶುಂಠಿ ಜೊತೆಗೆ ಹಳೆ ಶುಂಠಿ ರೇಟನ್ನು ಹೇಳ್ತಾ ಹೋಗ್ತೀನಿ. ಮೊದಲಿಗೆ ಇವತ್ತಿನ ಒಂದು ಮಾರ್ಕೆಟಿನ ಆರಂಭ ಮಾಡೋಣ ಬೆಂಗಳೂರಿಂದ. ಸ್ನೇಹಿತರೆ, ಬೆಂಗಳೂರಲ್ಲಿ ಹೊಸ ಶುಂಠಿ ದರ ಪ್ರತಿ ಕೆ ಜಿಗೆ ಇಪ್ಪತ್ತೆಂಟು ರೂಪಾಯಿಯಿಂದ ಹಿಡಿದು ಚೆನ್ನಾಗಿರುವಂಥ ಕ್ವಾಲಿಟಿ ಇಲ್ಲದೆ ಇದ್ದರೆ ನಲ್ವತ್ತು ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ. ಪ್ರತಿ ಒಂದು ಕ್ವಿಂಟಲ್ಗೆ ಮೂರು ಸಾವಿರದ ಒಂದುನೂರು ರೂಪಾಯಿಂದ ಮೂರು ಸಾವಿರದ ಎರಡು ನೂರು ಮುನ್ನೂರು ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ. ಇನ್ನು ಹಳೆ ಶುಂಠಿ ನೋಡೋದ ಸ್ನೇಹಿತರೆ, ಪ್ರತಿಯೊಂದು ಕೆ ಜಿಗೆ ಇಪ್ಪತ್ತೆಂಟು ರೂಪಾಯಿಂದ ಎಪ್ಪತ್ತಾರು ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ. ಮತ್ತು ಕ್ವಿಂಟಲ್ ನೋಡೋದ ಸ್ನೇಹಿತರೆ, ಕ್ವಿಂಟಲ್ಗೆ ಮೂರು ಸಾವಿರದ ಒಂದುನೂರು ರೂಪಾಯಿಂದ ಏಳು ಸಾವಿರ ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ ಸ್ನೇಹಿತರೆ. ಬೆಂಗಳೂರು ಮಾರ್ಕೆಟ್, ಬೆಂಗಳೂರು ಯಶವಂತಪುರ ಮಾರ್ಕೆಟಲ್ಲಿ ಇವತ್ತಿನ ಒಂದು ಶುಂಠಿಯ ಮಾರ್ಕೆಟೆ. ಇನ್ನು ಹಾಸನ ನೋಡೋದ ಸ್ನೇಹಿತರೆ, ಹಾಸನಲ್ಲಿ ಹಳೆ ಶುಂಠಿ ದರ ನಲ್ವತ್ತಾರು ರೂಪಾಯಿ ಕೆ ಜಿಯಿಂದ ಐವತ್ತು ರೂಪಾಯಿ ಕೆ ಜಿವರೆಗೆ ಇವತ್ತಿನ ಒಂದು ಶುಂಠಿ ದರ ಇದೆ. ಹಾಗೆ ಅರವತ್ತು ಕೆ ಜಿ ಬ್ಯಾಗಿಗೆ ಎರಡು ಸಾವಿರದ ಎಂಟುನೂರು ರೂಪಾಯಿಂದ ಹಿಡ್ಕೊಂಡು ಮೂರು ಸಾವಿರದ ಆರುನೂರು ರೂಪಾಯಿವರೆಗೆ ಇವತ್ತಿನ ಒಂದು ಶುಂಠಿ ರೇಟ್ ಆಗಿದೆ. ಅದು ಹಳೆ ಶುಂಠಿ ರೇಟು. ಇನ್ನು ಹೊಸ ಶುಂಠಿ ನೋಡಿದ ಸ್ನೇಹಿತರೆ, ಹೊಸ ಶುಂಠಿ ಎರಡು ಸಾವಿರದ ಏಳ್ನೂರು ರೂಪಾಯಿಂದ ಮೂರು ಸಾವಿರದ ಒಂದುನೂರು ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಇನ್ನು ಶಿವಮೊಗ್ಗ ನೋಡೋದಾದರೆ, ಶಿವಮೊಗ್ಗದಲ್ಲಿ ಹಳೆ ಶುಂಠಿ ನೋಡೋದು ಸ್ನೇಹಿತರೆ, ಪ್ರತಿ ಕೆ ಜಿಗೆ ಅರವತ್ತೊಂಬತ್ತು ರೂಪಾಯಿಂದ ಎಪ್ಪತ್ತೊಂದು ರೂಪಾಯಿವರೆಗೆ ಇವತ್ತಿನ ಒಂದು ಶುಂಠಿ ಮಾರ್ಕೆಟ್ ಅಂತ ಹೇಳ್ಬೋದು ಸ್ನೇಹಿತರೆ. ಇನ್ನು ಪ್ರತಿ ಅರವತ್ತು ಕೆ ಜಿಗೆ ಮೂರು ಸಾವಿರದ ಆರುನೂರು ರೂಪಾಯಿಂದ ನಾಲ್ಕು ಸಾವಿರದ ಒಂದುನೂರು ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ ಅಂತ ಹೇಳ್ಬೋದು. ಇನ್ನು ಅದೇ ಹಿಮಾಚಲ, ಶಿವಮೊಗ್ಗದಲ್ಲಿ ಹಿಮಾಚಲ ಶುಂಠಿ ನೋಡೋದು ಸ್ನೇಹಿತರೆ, ಓಲ್ಡ್ ಹಿಮಾಚಲ ನಾಲ್ಕು ಸಾವಿರ ರೂಪಾಯಿಂದ ನಾಲ್ಕು ಸಾವಿರದ ಎರಡು ನೂರ ಐವತ್ತು ರೂಪಾಯಿವರೆಗೆ ಇವತ್ತಿನ ಒಂದು ಹಿಮಾಚಲ ಶುಂಠಿ ರೇಟ್ ಆಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಇನ್ನು ಅಲ್ಲೇ ಶಿವಮೊಗ್ಗದಲ್ಲಿ ಹೊಸ ಶುಂಠಿ ನೋಡೋದಾದರೆ, ಹೊಸ ಶುಂಠಿ ಪ್ರತಿ ಅರವತ್ತು ಕೆ ಜಿ ಬ್ಯಾಗಿಗೆ ಎರಡು ಸಾವಿರದ ಏಳ್ನೂರು ರೂಪಾಯಿಂದ ವಾಷಿಂಗ್ ಶುಂಠಿ ಎರಡು ಸಾವಿರದ ಎಂಟುನೂರ ಎರಡು ಸಾವಿರ ಎರಡು ಸಾವಿರದ ಒಂಬತ್ತು ರೂಪಾಯಿವರೆಗೆ ಇವತ್ತಿನ ಒಂದು ಶುಂಠಿಯ ಮಾರ್ಕೆಟ್ ಆಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ.
ಪ್ರತಿ ಒಂದು ಅರವತ್ತು ಕೆ ಜಿಗೆ ಮೂರು ಸಾವಿರ ರೂಪಾಯಿವರೆಗೆ ಇವತ್ತಿನ ಒಂದು ಟೆಂಡರ್ ಆಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಇನ್ನು ಮೈಸೂರು ನೋಡೋದ ಸ್ನೇಹಿತರೆ, ಮೈಸೂರಲ್ಲಿ ಪ್ರತಿ ಅರವತ್ತು ಕೆ ಜಿ ಬ್ಯಾಗಿಗೆ ಎರಡು ಸಾವಿರದ ಏಳ್ನೂರು ರೂಪಾಯಿಂದ ಎರಡು ಸಾವಿರದ ಒಂಬೈನೂರು ಮೂರು ಸಾವಿರ ರೂಪಾಯಿವರೆಗೆ ಇವತ್ತಿನ ಒಂದು ಟೆಂಡರ್ ಆಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಇಲ್ಲಿ ಸ್ವಲ್ಪ ಹೊಸ ಶುಂಠಿ ದರ ನಾನು ಹೇಳಿರೋದು. ಇನ್ನು ಹಾವೇರಿ ನೋಡೋದ ಸ್ನೇಹಿತರೆ, ಹಾವೇರಿಯಲ್ಲೂ ಕೂಡ ಎರಡು ಸಾವಿರದ ಆರುನೂರು ರೂಪಾಯಿಯಿಂದ ಹಿಡಿದು ಎರಡು ಸಾವಿರದ ಎಂಟುನೂರು ಎರಡು ಸಾವಿರದ ಒಂಬತ್ತು ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ದರ ಆಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಇನ್ನು ಶಿಕಾರಿಪುರ ನೋಡೋದು ಸ್ನೇಹಿತರೆ, ಶಿಕಾರಿಪುರದಲ್ಲಿ ಎರಡು ಸಾವಿರದ ಏಳ್ನೂರು ರೂಪಾಯಿಯಿಂದ ಹಿಡ್ಕೊಂಡು ಎರಡು ಸಾವಿರದ ಒಂಬತ್ತು ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ದರ ಆಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗೆಯೇ ಮುಂಡಗೋಡದಲ್ಲಿ ನೋಡೋದಾದ್ರೆ ಮುಂಡಗೋಡದಲ್ಲಿ ಎರಡು ಸಾವಿರದ ಆರುನೂರು ರೂಪಾಯಿಂದ ಇಟ್ಕೊಂಡು ಎರಡು ಸಾವಿರದ ಎಂಟುನೂರು ರೂಪಾಯಿವರೆಗೆ ಇವತ್ತಿನ ಒಂದು ಹೊಸ ಶುಂಠಿ ದರ ಆಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗೆ ಅರಕಲಗೂಡು ನೋಡೋದು ಸ್ನೇಹಿತರೆ, ಅರಕಲಗೂಡದಲ್ಲಿ ಎರಡು ಸಾವಿರದ ಏಳ್ನೂರು ರೂಪಾಯಿಂದ ಆರಂಭವಾದ ಹೊಸ ಶುಂಠಿ ದರ ಎರಡು ಸಾವಿರದ ಒಂಬತ್ತು ಎರಡು ಸಾವಿರದ ಮೂರು ಸಾವಿರ ರೂಪಾಯಿವರೆಗೆ ಇವತ್ತಿನ ಒಂದು ಟೆಂಡರ್ ಆಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗೆ ಬೇಲೂರು ನೋಡೋದಾದರೆ ಬೇಲೂರದಲ್ಲಿ ಎರಡು ಸಾವಿರದ ಏಳ್ನೂರು ರೂಪಾಯಿಂದ ಮೂರು ಸಾವಿರ ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಮತ್ತು ಸೊರಬ ನೋಡೋದ ಸ್ನೇಹಿತರೆ, ಸೊರಬದಲ್ಲಿ ಇವತ್ತಿನ ಒಂದು ಮಾರ್ಕೆಟು ಎರಡು ಸಾವಿರದ ಏಳ್ನೂರು ರೂಪಾಯಿಂದ ಹಿಡಿದು ಎರಡು ಸಾವಿರದ ಎಂಟುನೂರು ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಇನ್ನು ಶಿಗ್ಗಾಂವ್ ನೋಡೋದ ಸ್ನೇಹಿತರೆ, ಶಿಗ್ಗಾಂವದಲ್ಲಿ ಇವತ್ತು ಎರಡು ಸಾವಿರದ ಐದುನೂರು ರೂಪಾಯಿಂದ ಹಿಡ್ಕೊಂಡು ಎರಡು ಸಾವಿರದ ಎಂಟುನೂರು ರೂಪಾಯಿವರೆಗೆ ಇವತ್ತಿನ ಒಂದು ಶುಂಠಿಯ ಮಾರ್ಕೆಟ್ ಆಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಇನ್ನು ಹುಣಸೂರು ನೋಡೋದಾದರೆ ಹುಣಸೂರದಲ್ಲಿಯೂ ಕೂಡ ಇವತ್ತು ಎರಡು ಸಾವಿರದ ಆರುನೂರು ರೂಪಾಯಿಂದ ಹಿಡ್ಕೊಂಡು ಎರಡು ಸಾವಿರದ ಒಂಬತ್ತು ರೂಪಾಯಿವರೆಗೆ ಇವತ್ತಿನ ಒಂದು ಶುಂಠಿ ಮಾರ್ಕೆಟ್ ಆಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗೆಯೇ ನಾ ಹೇಳಿರುವಂಥ ಎಲ್ಲ ಒಂದು ಜಿಲ್ಲೆಯಲ್ಲಿ ತುಸು ಹೆಚ್ಚು ಕಡಿಮೆ ನಿಮ್ಮ ಒಂದು ತಾಲೂಕಲ್ಲಿ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಆಗಿರ್ಬೋದು. ಯಾಕಂದರೆ ಎಕ್ಸಾಕ್ಟ್ ನಿಮ್ಮ ಒಂದು ತಾಲೂಕಲ್ಲಿ ಯಾವ ಒಂದು ರೇಟ್ ಆಗಿದೆ ಅಂತೇಳಿ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಈಗ ಶುಂಠಿ ರೇಟು ಏನೋ ಏರಿಕೆ ಕಂಡಿದೆ, ಆದರೆ ಖರೀದಿ ಮಾಡುವಂಥವ್ರು ಸ್ವಲ್ಪ ಸ್ಲೋ ಇದ್ದಾರೆ. ಹೀಗಾಗಿ ಮುಂದಿನ ದಿನದಲ್ಲಿ ಇನ್ನೂ ಮಾರ್ಕೆಟ್ ಏರ್ತದೆ. ಯಾಕಂದರೆ ಮಳೆ ಕಡಿಮೆ ಆದರೆ ಇನ್ನು ಮಾರ್ಕೆಟ್ ಏರ್ತದೆ. ಅದಕ್ಕೆ ಯಾರೂ ಒಂದು ರೈತರು ಆತಂಕ ಪಡೋದು ಬೇಡ ಅಂತ ಹೇಳ್ತಾ, ಎಲ್ಲರೂ ಮತ್ತು ಈ ವಿಡಿಯೋನ ಪೂರ್ತಿಯಾಗಿ ನೋಡೋದಕ್ಕೆ ಧನ್ಯವಾದಗಳು. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ ಅಂತ ಎಲ್ರಿಗೂ ವಂದನೆಗಳು.